ಬೆನ್ನುಹುರಿ ನೇರವಾಗಿರಲಿ. ಬೆನ್ನುಹುರಿ, ಕತ್ತು, ತಲೆ ಒಂದೇ ರೇಖೆಯಲ್ಲಿರಲಿ. ಮನಸ್ಸನ್ನು ಹಣೆಯ ಕಡೆಗೆ ತೆಗೆದುಕೊಂಡು ಬನ್ನಿ. ಹಣೆಗೆ ವಿಶ್ರಾಂತಿ ಕೊಡಿ. ದವಡೆಗಳಿಗೆ ವಿಶ್ರಾಂತಿ, ಕತ್ತು, ಭುಜ, ಸಂಪೂರ್ಣ ಶರೀರವನ್ನು ಸಡಿಲಗೊಳಿಸಿ. ಮುಖದಲ್ಲಿ ಪ್ರಸನ್ನತೆ ಇರಲಿ. ಶಾಂತವಾದ ವಾತಾವರಣವನ್ನು ಅನುಭವಿಸಿ ಮತ್ತು ಆನಂದಿಸಿ. ಈಗ ಮನಸ್ಸನ್ನು ಉಸಿರಾಟದ ಕಡೆಗೆ ತೆಗೆದುಕೊಂಡು ಬನ್ನಿ. ದೀರ್ಘವಾಗಿ ಉಸಿರಾಡಿಸಿ. ಉಸಿರು ದೀರ್ಘವಾಗಿರಲಿ, ಆಳವಾಗಿರಲಿ, ನಿಧಾನವಾಗಿ ಹರಿತಾ ಇರಲಿ. ಉಸಿರು ಮೂಗಿನ ಮೂಲಕ ಹೊರಗೆ ಹೋಗುವುದನ್ನು, ಉಸಿರು ಮೂಗಿನ ಮೂಲಕ ಒಳಗೆ ಬರುವುದನ್ನು ಧ್ಯಾನಪೂರ್ವಕವಾಗಿ ಗಮನಿಸಿ. ಸಂಪೂರ್ಣ ಮನಸ್ಸು ಉಸಿರಿನ ಮೇಲೆ ಕೇಂದ್ರೀಕೃತವಾಗಿರಲಿ. ಉಸಿರಾಟವನ್ನು ಆನಂದಿಸಿ. Enjoy your breathings. ಉಸಿರು ಆಳವಾಗಿರಲಿ, ಉಸಿರಿನ ಮೇಲೆ ಮನಸ್ಸಿರಲಿ. ಅಲ್ಲಿ ಯಾವ ವಿಚಾರಗಳಿಲ್ಲ, ಯಾವ ಕನಸುಗಳಿಲ್ಲ. ನಿಮ್ಮ ಮನಸ್ಸು ಉಸಿರಾಗ್ತಾ ಇದೆ. ಉಸಿರಿನ ಜೊತೆಗೆ ಮನಸ್ಸು ಕೂಡ ಹೊರಗೆ ಬರ್ತಾ ಇರುವುದನ್ನು, ಉಸಿರಿನ ಜೊತೆಗೆ ಮನಸ್ಸು ಒಳಗೆ ಬರ್ತಾ ಇರುವುದನ್ನು. ಈಗ ಉಸಿರು ಮೂಗಿನ ತುದಿಯಿಂದ ಒಳಗೆ ಬರ್ತಾ ನಾಭಿಯವರೆಗೆ, ಉಸಿರು ಹೊರಗೆ ಹೋಗ್ತಾ ಇರುವಾಗ ನಾಭಿಯಿಂದ ಮೂಗಿನ ತುದಿಯವರೆಗೆ ಒಂದು ಬೆಳಕಿನ ರೇಖೆಯಂತೆ ನಿಮ್ಮ ಉಸಿರು ಹರಿಯುವುದನ್ನು ಗಮನಿಸಿ. ಮೂಗಿನ ತುದಿಯಿಂದ ನಾಭಿಯವರೆಗೆ, ನಾಭಿಯಿಂದ ಮೂಗಿನ ತುದಿಯವರೆಗೆ.
ಉಸಿರಾಟವನ್ನು ಗಮನಿಸುತ್ತಾ ಎರಡೂ ಕೈಗಳನ್ನ ಎದೆಯ ಮುಂದೆ ತೆಗೆದುಕೊಂಡು ಬನ್ನಿ. ಎರಡೂ ಕೈಗಳನ್ನು ಉಜ್ಜುತ್ತಾ ಮಸಾಜ್ ಮಾಡ್ತಾ ಹಗುರವಾಗಿ ಕೈಗಳನ್ನ ಕಣ್ಣಿನ ಮೇಲೆ ಇಡುತ್ತಾ, ಕೈಗಳನ್ನ ಕೆಳಗೆ ತರ್ತಾ, ಕೈಗಳನ್ನ ನೋಡ್ತಾ ಕಣ್ಣುಗಳನ್ನು ತೆಗೆಯಿರಿ. ಎಲ್ಲರಿಗೂ ಶರಣು ಶರಣ. ಗುರು ಬಸವಣ್ಣವರನ್ನ ಧ್ಯಾನಿಸಿ. ಪ್ರತಿ ದಿವಸ ಇಲ್ಲಿ ಆಶೀರ್ವಚನ.